ನಂದಿನಿ, ನಂದಿನಿ.
ಓ ಚಂದ್ರು, ಏನಪ್ಪ, ಏನ್ ಸಮಾಚಾರ?
ಏನೂ ಇಲ್ಲ ಅತ್ತೆ. ನಂದಿನಿ ಇಲ್ವಾ?
ನಂದಿನಿ ಇದ್ದಾಳೆ ಇದ್ದಾಳೆ, ಇಲ್ಲೇ ಹಸುಗಳಿಗೆ ಹುಲ್ಲಾಕ್ ಬರ್ತೀನಿ ಅಂತ ನಾವು ಓದ್ಲು ಈಗ ತಾನೇನಾ ಬರ್ತಾಳೆ. ಕುಕ್ಕ ಬರಪ್ಪ, ಕುಕ್ಕ ಬಾ. ಅಂದಂಗೆ ಏನ್ ಸಮಾಚಾರ, ಏನಪ್ಪ ಬಂದಿದ್ದು?
ಏನೂ ಇಲ್ಲ ಅತ್ತೆ, ಏನೂ ಇಲ್ಲ, ಸುಮ್ಮನೆ ಬಂದೆ. ನಂದಿನಿನೂ ಸಮರ್ಥನು ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ ಹಾಂ.
ಆ ಹಾ ಹಾ, ಏನು ಇಲ್ದೆ ಹಂಗೆಲ್ಲ ನೀನು ನಮ್ಮ ಮನೆಗೆ ಬಂದವನೇ ಅಲ್ಲ, ನನಗೆ ಗೊತ್ತೈತೆ. ನಂದಿನಿ ಮಾತಾಡ್ಸಕ್ಕೂ ಬಂದಿದ್ಯಾ, ಹಂಗೇನೆ ಸೈಟಿನ ವಿಚಾರ ಮಾತಾಡಕ್ ಬಂದಿರ್ಬೇಕು. ಹೇಳು, ಪರವಾಗಿಲ್ಲ, ನಮಗೂ ಗೊತ್ತಿದೆ ಸೈಟಿನ ವಿಚಾರ. ಹಾ, ನಂದಿನಿ ಏನೋ ಸೈಟ ನೋಡು ಅಂತ ಹೇಳಿದ್ಲಂತೆ ನಿನಗೆ. ಹಾ, ನೋಡ್ತೀನಿ ಅಂತ ಹೇಳಿದ್ದಂತೆ, ನೋಡ್ಕೊಂಬಂದ? ಹಾ.
ಹಾಂ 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 ಹ್ಞೂ ಅತ್ತೆ, ಸೈಟು ನೋಡ್ಕೊಂಬಂದೆ. ನನ್ನ ಫ್ರೆಂಡೇ ಒಬ್ಬ ಈ ಥರ ಸೈಟ್ ಕೊಡಿಸೋದು, ಹೆಸ್ರಿಗೆ ಮಾಡಿಸೋದು, ಮಾರಿಸೋದು ಅದೆಲ್ಲ ಮಾಡ್ತಾನೆ. ಬ್ರೋಕರ್ ಕೆಲಸ ಮಾಡ್ತಾನೆ. ಹಾಂ, ಅವನೇ ಕರ್ಕೊಂಡು ಹೋಗಿದ್ದ. ಒಂದು ಎರಡು ಕಡೆ ನೋಡಿದ್ದೀನಿ. ಏರಿಯಾನು ಚೆನ್ನಾಗೈತೆ, ಸ್ವಲ್ಪ ಟೌನ್ ಬಿಟ್ಟು ಸ್ವಲ್ಪ ದೂರ, ಅದರಿಂದ ಸ್ವಲ್ಪ ರೇಟ್ ಕಡಿಮೆ. ಟೌನ್ ಏರಿಯಾ ಆದರೆ ರೇಟ್ ಜಾಸ್ತಿ ಹೇಳ್ತಾರೆ. ಅದಕ್ಕೆ ದೂರನೇ ಇರಲಿ, ಇದ್ದರೂ ಪರವಾಗಿಲ್ಲ, ರೇಟ್ ಕಡಿಮೆ ಆಗಿರಬೇಕು ಅಂತ ಹೇಳಿದ್ಲ ನಂದಿನಿ. ಹೇಳು ಹೋಗೋಣ, ಕರ್ಕೊಂಡು ಹೋಗೋಣ, ಹಂಗೇನೆ ಅಂತ ಬಂದೆ. ಯಾವತ್ತು ನೋಡಕ್ಕೆ ಬರ್ತಾರೆ ಸಿದ್ದುನು ಮತ್ತು ನಂದಿನಿ ಇಬ್ಬರು ಬಂದರೆ ತೋರಿಸ್ಬೋದು ಅಂತನ. ಹಾಂ.
ಹೌದಾ, ಅಲ್ಲೇ ನೋಡ್ಕೊಂಬಂದ? ಹಾ, ಅಂದ್ರೆ ಕಡಿಮೆ ಸಿಕ್ತಂಗಾಗುತ್ತೆ ಅನ್ನು. 10-11 ಲಕ್ಷ ಅಂದ್ರೆ ಹಾ ತುಂಬಾ ಕಡಿಮೆನೆ ಸಿಕ್ತಂಗಾಗುತ್ತೆ. ನಾವು ಕೇಳಿದೀವಿ 15 ಲಕ್ಷ ಕಮ್ಮಿ ಸಿಗಲ್ಲ ಅಂತನಾ, ನೀನ್ ನೋಡಿದ್ರೆ 10-11 ಲಕ್ಷಕ್ಕೆಲ್ಲ ಸಿಗ್ತವೆ ಅಂತ ಹೇಳ್ತಾ ಇದೀಯಾ?
ಹೌದು ಅತ್ತೆ, ಸ್ವಲ್ಪ ದೂರ ಅಲ್ವಾ ಟೌನ್ ಬಿಟ್ಟು, ಹಂಗಾಗಿ ಕೊಡ್ತಾ ಇದ್ದಾರೆ ಅಷ್ಟೇನೆ. ನನ್ನ ಫ್ರೆಂಡೇ ಅಲ್ವಾ ಬ್ರೋಕರು, ಅವನೇನೆ ಒಂದು ಸ್ವಲ್ಪ ರೇಟ್ ಕಡಿಮೆ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅದೇ ರಿಜಿಸ್ಟರ್ ಚಾರ್ಜು ಎಲ್ಲ ಸೇರಿ ಒಂದು 10-12 ಲಕ್ಷ ಆಗ್ಬೋದು ಅಂತ ಹೇಳ್ದ. ಹಾಂ.
ಹೌದಾ, ಯಾರ ಹೆಸ್ರಿಗೆ ಮಾಡಿಸ್ತಾಳಂತೆ ನಂದಿನಿ ಸೈಟ? ಅವಳ ಹೆಸ್ರಿಗೆ ಮಾಡಿಸ್ಕೊಂತಾಳೋ ಅಥವಾ ಸಿದ್ದು ಹೆಸ್ರಿಗೆ ಮಾಡಿಸ್ತಾಳೋ?
ಯಾರ ಹೆಸರಿಗೆ ಗೊತ್ತಿಲ್ಲ, ಸಿದ್ದು ಹೆಸರಿಗೆ ಮಾಡಿಸ್ತಾಳೆ ಅನ್ಸುತ್ತೆ. ಗಂಡು ಮಕ್ಳ ಹೆಸರಿಗಿದ್ರೆ ಏನ್ಕಾದ್ರೂ ಹೋಗೋಕ್ಕೆ ಬರೋಕ್ಕೂ ಚೆನ್ನಾಗಿರುತ್ತೆ ಅವಳಿಗೆ. ಪಾಪು ಬೇರೆ ಇದಾನಲ್ಲ, ಎತ್ಕೊಂಡು ಆಗ್ಲಾಗ್ಲ ಓಡಾಡೋಕ್ಕಾಗಲ್ಲ. ಆ ಸಿದ್ದು ಹೆಸರಿಗೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅತ್ತೆ. ಹಾಂ, ನೋಡೋಣ ಅವಳು ಏನು ಹೇಳ್ತಾಳು.
ಅಯ್ಯೋ, ಸಿದ್ದುನ ಹೆಸ್ರಿಗೆ ಯಾಕಪ್ಪ? ನನ್ನ ಮಗ ಇದಾನಲ್ಲ ಮನು, ಅವನ ಹೆಸ್ರಿಗೆ ಮಾಡಿಸಕ್ ಕೇಳು ಸುಮ್ಮನೆ. ಹಾ, ಅವನಾದ್ರೆ ಎಲ್ಲ ಗೊತ್ತೈತೆ, ಓದು ಬರ ಎಲ್ಲನ, ಅವನ್ಗೆ ಯಾರು ಮೋಸ ಮಾಡಕ್ಕಾಗಲ್ಲ, ಚೆನ್ನಾಗಿ ಇರುತ್ತೆ. ಹಾ, ಏನ ಅವನೇನ್ ಬೇರೆ ಅವಳವಲ್ಲ, ಸಿದ್ದನ್ಗೆ ತಮ್ಮನೇ ತಾನೆ. ಹಾ, ಅದಕ್ಕೇನೆ ಅವನ ಹೆಸರಿಗೆ ಮಾಡಿಸು ಅಂತನ ಹೇಳು ನಿನ್ ತಂಗಿಗೆ. ಹಂಗ ಯಾಕಂದ್ರೆ ಅದ್ರಾಗೆ ನಮ್ಮ ಪಾಲು ಐತೆ ದುಡ್ನಾಗೆ. ಏನೋ ಅವರಿಬ್ಬರೇ ದುಡ್ದಿಲ್ಲ. ಹಾ, ನನ್ನ ಮಗನೂ ದುಡ್ದೇವನೆ, ನನ್ನ ಸೊಸೆನೂ ದುಡ್ದೇವಳೆ, ನಾನು ದುಡ್ದಿದ್ದೀನಿ. ಎಲ್ಲರೂ ದುಡಿಯೋದಕ್ಕೆ ತಾನೇ ಅವಳು ಇಷ್ಟೊಂದು ದುಡ್ಡೆಲ್ಲ ಉಳಿಸ್ಕೊಂಡು ಇವತ್ತು ಸೈಟ್ ತಗೊಂಬಂಗಾಗಿರೋದು. ಹಾ, ಹೌದೌದು ಚಂದ್ರ ಅವರೇ, ನಾವೆಲ್ಲ ದುಡ್ದಿರೋದ್ಕೇನೆ ನಂದಿನಿ ಇವತ್ತು ಅಷ್ಟೊಂದು ದುಡ್ಡೆಲ್ಲ ಕುಡಿಕೊಂಡು ಸೈಟ್ ತಗೊಳಂಗಾಗಿರೋದು. ನಮ್ಮ ಮನೆಯವ್ರ ಹೆಸರಿಗೆ ಮಾಡಿಸ್ರಿ, ಏನ್ ಪರವಾಗಿಲ್ಲ. ಬೇಕು ಅಂದ್ರೆ ಆಮೇಲೆ ಮಾರಾಟ ಮಾಡಿದಾಗ ದುಡ್ಡನ್ನ ಒಟ್ಟಿಗೆ ಹಂಚ್ಕೋಬಹುದು. ಅವರಿಷ್ಟು, ನಮ್ಮ ಮನೆಯವ್ರಿಗಿಷ್ಟು ಅಂತಾನ. ಹಾ.
ಏನು ನೋಡೋಣ ಇರ್ರಿ, ನಂದಿನಿ ಬಂದಮೇಲೆ ಅವಳನ್ನೇ ಕೇಳೋಣ, ಅವಳು ಏನು ಹೇಳ್ತಾಳೋ ಹಂಗೆ ಮಾಡಿದ್ರಾಯ್ತು. ಹಾಂ.
ಅಲ್ಲ, ಅವಳು ಹೇಳ್ತಾಳೆ, ನೀನ್ ಹೇಳು. ಸಿದ್ದುನ ಹೆಸರು ಮಾಡಿಸಿದ್ರೆ ಅವನಿಗೆ ಗೊತ್ತಾಗಲ್ಲ, ಏನೂ ಇಲ್ಲ, ಓದೋದು ಬರೆಯೋದು ಅಷ್ಟು ಗೊತ್ತಾಗಲ್ಲ. ಯಾರನ್ನ ಮೋಸ ಮಾಡಿದ್ರೆ ಆಮೇಲೆ ಸೈಟ್ ಅವನ ಹೆಸರಿಗೆ ಮಾಡಿಸಿ, ಅದಕ್ಕೇನೆ ಯಾವುದಕ್ಕೂ ನಮ್ಮ ಮನು ಹೆಸರಿಗೆ ಮಾಡಿಸಿದ್ರೆ ಒಳ್ಳೇದು. ಹಾ, ಅವಳು ಪಾಪ ಅವಳ ಹೆಸರಿಗೆ ಮಾಡಿಸ್ಕೊಂಬಕ್ಕೆ ಸಣ್ಣ ಹುಡುಗ ಎತ್ಕೊಂಡು ಓಡಾಡಕ್ಕಾಗಲ್ಲ, ಅಲ್ಗೂ ಇಲ್ಗೂ ರಿಜಿಸ್ಟ್ರು ಅದು ಇದು ಅಂತ ಹೇಳಿ. ಇವನ ಹೆಸರಿಗಾದ್ರೆ ಚೆನ್ನಾಗಿರುತ್ತೆ ನಮ್ಮ ಮನು ಹೆಸರಿಗೆ ಅಂತಾನ. ಹಾ.
ಯಾಕೆ ಗೊತ್ತಾಗಲ್ಲ? ನಮ್ಮ ಸಿದ್ದುಗೆ ಎಲ್ಲ ಗೊತ್ತಾಗುತ್ತೆ ಅತ್ತೆ. ಹಾಂ, ಸುಮ್ಮನೆ ಇರಿ, ಅವನೇನು ಅಷ್ಟು ದೊಡ್ಡದು ಮಾಡ್ಕೋಬೇಡಿ. ಪಾಪ ಈ ಅಷ್ಟಿಲ್ದಲೇ ಇಷ್ಟೆಲ್ಲ ದುಡ್ದು ಇಷ್ಟೆಲ್ಲ ಸಂಪಾದನೆ ಮಾಡೋಕ್ಕಾಗ್ತಿತ್ತಾ? ಹಾಂ, ಆ ಥರ ಎಲ್ಲ ಮಾತಾಡಬಾರ್ದು. ನಿಮ್ಮ ಮಗನ ಬಗ್ಗೆ ನೀವೇ ಈ ಥರ ಎಲ್ಲ ಮಾತಾಡ್ಬೋದಾ?
ಅಯ್ಯೋ, ಅಂದ್ರೆ ಹಂಗಲ್ಲಪ್ಪ ಹೇಳಿದ್ದು, ನಮ್ ಸಿದ್ದುನ್ಗೆ ಏನೋ ಬುದ್ಧಿವಂತನೇ, ಆದ್ರೂನು ನಮ್ಮ ಮನು ಅಷ್ಟು ಅವ್ನು ಓದಿಲ್ಲ, ತಿಳ್ಕೊಂಡಿಲ್ಲ, ಪ್ರಪಂಚ ಜ್ಞಾನ ಅಷ್ಟಿಲ್ಲ ಅಂತ ಹೇಳಿದೆ ಅಷ್ಟೇನೆ. ನಮ್ ಸಿದ್ದು ಬಗ್ಗೆ ನಮ್ಗೂನು ತುಂಬಾ ಹೆಮ್ಮೆ ಐತೆ, ಅವ್ನು ಓದೇ ಬರದೇ ಇದ್ರೂನು ಚೆನ್ನಾಗಿ ಸಂಪಾದನೆ ಮಾಡ್ತಾನೆ ಅಂತ. ಹಂಗಂತ ಹೇಳಿ ಈ ತರ ವ್ಯವಹಾರ ಎಲ್ಲ ಗೊತ್ತಾಗಲ್ಲ ಅವನಿಗೆ, ಅದಕ್ಕೆ ಹಂಗೆ ಹೇಳಿದೆ ಅಷ್ಟೇನೆ. ಹಾ, ಅವ್ನಿಗೇನಿದ್ರು ಹುಂಬದು ಹೋಗಿ ಹಸ ಮೇಸ್ಕೊಂಡ್ ಬರೋದು, ಹಾಲು ಕರ್ದು ಡೈರಿಗೆ ಹಾಕ್ ಬರೋದು, ಅವು ಹುಲ್ಲು ಹಾಕೋದು, ಸಗಣಿ ಬಾಸ್ ಹಾಕೋದು, ಹಾ ಇಷ್ಟೇ ಅವನಿಗೆ ಗೊತ್ತಿರೋದು. ಈ ಸೈಟು ಅದು ಮಾಡಿಸ್ಕೊಂಬೋದು ಏನು ಎತ್ತ ಅಂತ ಏನು ಗೊತ್ತಾಗಲ್ಲ ಅದಕ್ಕೆ. ಹಾ, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇನೆ. ಹಾ, ಹ್ಞೂ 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 ಚಂದ್ರ ಅವರೇ, ಅದಕ್ಕೆ ಹಂಗಂತ ಹೇಳಿದ್ದು. ನಂದಿನಿ ಬಂದ್ಲು. ನಂದಿನಿ ಬಾರೆ, ನಿಮ್ಮ ಅಣ್ಣಯ್ಯ ಸೈಟ್ ನೋಡ್ಕೊಂಡ್ ಬಂದವನಂತೆ, ಬಾ ಬಾ. ಹೌದಾ ಅಣ್ಣ, ಯಾವಾಗ ಬಂದೆ?
ಈಗ ತಾನೇ ಬಂದೆಮ್ಮ. ನೀನು ಎಲ್ಲಿಗೆ ಹೋಗಿದ್ದೆ? ಸಿದ್ದು ಎಲ್ಲಿ?
ಅವರು ಹಸುಗಳನ್ನ ಸ್ವಲ್ಪ ಆ ಕಡೆ ಕಟ್ಟಾಕಿ ಬರ್ತೀನಿ, ನೀನು ಹೋಗು ಪಾಪನ್ ಕರ್ಕೊಂಡ್ ಬಂತಕ್ಕೆ ಅಂತಂದ್ರ ಬಂದೆ ನಾನು. ಹಾ ಕೊಡು ನಂದಿನಿ, ಪಾಪನ್ ಕೊಡು, ನಾನು ಎತ್ಕೊಂತೀನಿ. ಬಾರಪ್ಪ ಸಮು, ಸಮು ಸಮರ್ಥ. ಸರಿ, ಎತ್ಕೊಂಬೋದು ಸ್ವಲ್ಪ ಹೊತ್ತು. ಹಾ.
ಏಯ್, ಎಲ್ಲಿಗೆ ಹೋಗಿದ್ದ ಕಳ್ಳ? ಹಾಂ, ಓ, ನೀನು ಅಪ್ಪನ ಜೊತೆಗೆ ಹಸ ಮೇಸಕ್ಕೆ ಹೋಗ್ತೀಯಾ? ಓದಕ್ಕೆ ಹೋಗಲ್ವಾ?
ಏ ಸುಮ್ನಿರಪ್ಪ, ನಮ್ ಸಿದ್ದು ಮಗ ಸಿದ್ದು ನಂಗೆ ಆಗದ್ ಬೇಡ, ಅವನು ಚೆನ್ನಾಗಿ ಓದಿ ಡಾಕ್ಟ್ರು ಇಂಜಿನಿಯರು ಆಗ್ಲಿ. ಹಾ ಹೌದೌದತ್ತೆ, ಇವನು ಚೆನ್ನಾಗಿ ಓದ್ತಾನೆ, ಯಾಕಂದ್ರೆ ನಂದಿನಿ ಓದಿದಾಳಲ್ವಾ, ಚೆನ್ನಾಗಿ ಹೇಳ್ಕೊಡ್ತಾಳೆ. ಹಾ ಮಧು ಸ್ವಲ್ಪ ಸೈಡಿಗೆ ನಿಂತ್ಕೋ. ಅಣ್ಣ ಸೈಟ್ ನೋಡ್ಕೊಂಬಂದ?
ಹ್ಞೂ ನಮ್ಮ ನಂದಿನಿ, ನೋಡ್ಕೊಂಬಂದೆ.
ನಂದಿನಿ ನಡಿಯಮ್ಮ, ನಾನು ಬರ್ತೀನಿ. ನಾನು ಮನು ನೀನು ಎಲ್ರು ಹೋಗಿ ನೋಡ್ಕೊಂಬರೋಣ ಸೈಟ್ನ. ಹಾ, ಒಳ್ಳೆ ಕಡೆ ಏರಿಯಾನೇ ನೋಡಿ ತಗೊಳ್ಳೋಣ. ಹಾ ಅಯ್ಯೋ ಅತ್ತೆ, ನಿಮ್ಗೆ ಯಾಕೆ ತೊಂದರೆ ಬಿಡಿ, ನಾನು ಮತ್ತೆ ಸಿದ್ದು ಅವರು ಹೋಗಿ ಬರ್ತೀವಿ. ಹಾ, ಹೋಗಿ ನೋಡ್ಕೊಂಡ್ ಬರ್ತೀವಿ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ ಹೇಳ್ರಿ. ಹಾ ಅಯ್ಯೋ, ಇದ್ರಾಗ ಏನ್ ತೊಂದರೆ ಬಂತಮ್ಮ, ನಮ್ ಸೈಟು ನಾವು ನೋಡ್ಬಾರ್ದಾ ಹೇಳು? ಹಾ, ನಾನು ಬರ್ತೀನಿ, ನಾನು ಮಧು ಮನುನು ಬರ್ತಾನೆ, ಎಲ್ಲರೂ ಹೋಗಿ ನೋಡ್ಕೊಂಡು ಒಂದು ಒಳ್ಳೆ ನಿರ್ಧಾರ ಮಾಡೋಣ, ಒಳ್ಳೆ ದಿವಸ ಹೆಸರಿಗೆ ಮಾಡ್ಸ್ಕೊಳಕ್ಕಾಗುತ್ತೆ. ಹಾ, ಮನು ಹೆಸರಿಗೆನೆ ಮಾಡ್ಸೋಣ. ಯಾಕೆ ಸುಮ್ಮನೆ ಸಿದ್ದುನ ಹೆಸರಿಗೆ ಮಾಡ್ಸಿದ್ರೆ ಆಮೇಲೆ ಯಾರನ್ನ ಮೋಸ ಮಾಡಿ ಬರ್ಸ್ಕೊಂಡ್ರೆ ಏನ್ ಮಾಡ್ತೀಯ? ನಮ್ಮೂರಿನ ಜನಗಳು ಬೇರೆ ಸರಿ ಇಲ್ಲ, ನಮ್ಮ ಸಿದ್ದು ಜಲ್ದಿ ನಂಬಿಡ್ತಾನೆ ಯಾರನ್ನಾಗ್ಲಿ. ಹಾ, ಅದಕ್ಕೆ ಅಯ್ಯೋ ಅತ್ತೆ, ಇನ್ನೂ ಸೈಟೇ ನೋಡಿಲ್ಲ. ಹಾ, ರೇಟ್ ಓಕೆ ಆಗಿಲ್ಲ, ಅಲ್ಲೇ ಹೆಸರಿ ಮಾಡ್ಸೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಲ್ಲ. ಹಾ, ಇಷ್ಟಕ್ಕೂ ಆ ಸೈಟ್ನ ನಾನೇನು ಸಿದ್ದು ಅವ್ರ ಹೆಸರಿಗೇನು ಮಾಡ್ಸಲ್ಲ. ಹಾ, ನನಗೆ ಗೊತ್ತಿದೆ ಅವ್ರ ಹೆಸರಿಗೆ ಮಾಡ್ಸಿದ್ರೆ ಏನಾಗುತ್ತೆ ಅಂತ. ಅದಕ್ಕೆ ಅವರೇ ಹೇಳಿದ್ದಾರೆ, ನನ್ನ ಹೆಸರಿಗೆ ಏನು ಬೇಡ, ನಿನ್ನ ಹೆಸರಿಗೆ ಮಾಡಿಸ್ಕೊ ನಂದಿನಿ ಅಂತಾನ. ಹಾ, ನನ್ನ ಹೆಸರಿಗೆ ಮಾಡಿಸ್ಕೊತೀನಿ ಸೈಟ, ಬೇರೆ ಯಾರ ಹೆಸರಿಗೂ ಮಾಡ್ಸಲ್ಲ. ಹಾ, ಅಯ್ಯೋ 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 ಅಯ್ಯೋ, ಅಲ್ಲ ಗಂಡ ಇದ್ದಂಗೆ ಹೆಂಡತಿ ಹೆಸರಿಗೆ ಯಾರು ಮಾಡ್ಸಲ್ಲಪ್ಪ. ಹಾ, ಆಸ್ತಿ ಪಾಸ್ತಿ ಎಲ್ಲನ. ಹಾ, ಅಲ್ಲ ನಿನ್ ಗಂಡ ಇದ್ದಂಗೆ ನಿನ್ನ ಹೆಸರಿಗೆ ಹೆಂಗೆ ಮಾಡಿಸ್ಕೊಂತೀಯ? ಗಂಡ ತಮ್ಮ ಇದ್ದಾನೆ, ನೀನ್ ಹೆಂಗೆ ನಿನ್ನ ಹೆಸರಿಗೆ ಮಾಡಿಸ್ಕೊಂತೀಯ? ಗಂಡಗೆ ಏನೋ ಸಿದ್ದುಗೆ ಸ್ವಲ್ಪ ಬುದ್ಧಿ ಕಡಿಮೆ ಅಂತನ ಏನೋ ಮನು ಮಾಡ್ಸು ಅಂತಂದ್ರೆ ನನ್ನ ಹೆಸರಿಗೆ ಮಾಡ್ಸು ಅಂತಾಳೆ. ಹಾ, ನಮ್ಮ ವಂಶದಾಗೇನೆ ಯಾರು ಇಲ್ಲ, ಯಾರು ಹೆಂಗಸರು ಖಾಲಿ ಹೊರಗಿಕ್ಕಿ ಓದೋರಲ್ಲ. ನೀನು ಓಹೋ ಹೋ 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 ಹೆಸರಿ ಮಾಡಿಸ್ಕೊಂತಾಳಂತೆ. ಗಂಡ ಇದ್ದಂಗೆ ಅದಂಗೆ ಹೆಂಡತಿಗೆ ಹೆಸರಿ ಮಾಡಿಸ್ತಾಳೆ? ನನ್ನ ಮನು ಹೆಸರಿಗೆ ಮಾಡಿಸ್ತಿದ್ರು ಪರವಾಗಿಲ್ಲ, ಸಿದ್ದು ಹೆಸರಿಗಾದ್ರೂ ಮಾಡಿಸ್ಲೇಬೇಕು ನೀನು. ಹಾ, ಓಹೋ.
ಅಯ್ಯೋ, ಅವ್ರು ದುಡ್ದಿರೋ ದುಡ್ಡು ಅವ್ರು ಯಾರ ಹೆಸ್ರಿಗಾದ್ರೂ ಮಾಡ್ಲಿ ಬಿಡಿ ಅತ್ತೆ. ಹಾಂ, ನೀವು ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂತ ಇದ್ದೀರಾ? ಹಾಂ, ಈ ಸೈಟಿನ ವಿಚ್ಚಕ್ಕೂ ನಿಮಗೂ ಸಂಬಂಧನೇ ಇಲ್ಲ. ನಂದಿನಿ ಮತ್ತು ಸಿದ್ದು ಹಸು ನಾಲ್ಕು ಕರೆದು ಡೈರಿಗೆ ಹಾಕಿ ಅವರು ಸಂಪಾದನೆ ಮಾಡಿ ಇಟ್ಕೊಂಡಿದ್ದಾರೆ. ನಂದಿನಿ ಹೆಸ್ರಿಗಾದ್ರೂ ಮಾಡಿಸ್ಕೊಳ್ಳಿ, ಸಿದ್ದು ಹೆಸ್ರಿಗಾದ್ರೂ ಮಾಡಿಸ್ಕೊಳ್ಳಿ, ಅದು ಕಟ್ಕೊಂಡು ನಿಮ್ಗೆ ಏನಾಗಬೇಕಾಗೈತೆ? ಹಾಂ, ಸೈಟ್ ನೋಡಂಗಿದ್ರೆ ಬರ್ರಿ, ಒಂದ್ಸಲ ಕರ್ಕೊಂಡು ಹೋಗ್ತೀನಿ ಅಷ್ಟೇನೆ. ಹಾಂ.
ಬೇಡಪ್ಪ, ನೋಡಿ ಏನಾಗ್ಬೇಕಾಗೈತೆ ಹೇಳು. ನಮ್ಮ ಮನು ಹೆಸರಿಗೆ ಮಾಡಿಸ್ಲಿ, ಬರ್ತೀವಿ ಎಲ್ಲದಕ್ಕೂ. ಹಾ, ಸುಮ್ಮನೆ ನೋಡಿ, ನಾವ್ಯಾಕೆ ಸುಮ್ಮನೆ ಅಲ್ಗಾನ ಬರೋದು ನೋಡಕ್ಕಾಗಿನ. ಅತ್ತೆ ಸುಮ್ಮನೆ ಇರ್ತೀರಾ? ಇನ್ನು ಸೈಟ್ ನೋಡಿಲ್ಲ, ರೇಟ್ ಮಾತಾಡಿಲ್ಲ, ಆಲೆ ಸುಮ್ಮನೆ ಯಾಕೆ ಜಗಳ ತೆಗಿತಾ ಇದ್ದೀರಾ ಸೈಟು ಅಂದ ತಕ್ಷಣ? ಹಾ, ಅಯ್ಯೋ, ಏನೋ ಒಂದು ಮಾಡ್ತಾ ಇದಾರಲ್ಲ, ಸಂಪಾದನೆ ಮಾಡ್ಲಿ, ಏನೋ ನಮ್ಮ ಮಕ್ಕಳು ಮುಂದುವರಿತಾರಲ್ಲ ಅಂತ ಹೇಳಿ ಸಂತೋಷ ಪಡೋದ್ ಬಿಟ್ಟು ಈಗಲೇ ಆಲೆ ಅವ್ರ ಹೆಸರಿ ಮಾಡ್ಸು ಇವ್ರ ಹೆಸರಿ ಮಾಡ್ಸು ಅಂತ ಹೇಳಿ ಜಗಳ ಮಾಡ್ತಾ ಇದೆಯಲ್ಲತ್ತೆ. ನಮ್ಮ ಅಣ್ಣನ ಎದುರಿಗೇನೆ. ಸುಮ್ಮನೆ ಇರು ಒಂದ್ ಸ್ವಲ್ಪ ಹೊತ್ತು. ಅಣ್ಣ, ಇವ್ರ ಮಾತಿಗೆ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಯಾವಾಗ ಹೋಗೋಣ ಹೇಳು ನೋಡ್ಕೊಂಬರಕ್ಕೆ. ನಾನು ನಮ್ಮ ಮನೆಯವರು ಇಬ್ರು ಬರ್ತೀವಿ. ಹಾ.
ಹೌದಾ, ಸರಿ ಆಯಿತು, ಹೊರಟಿರ್ರಿ, ಆಮೇಲೆ 11 ಗಂಟೆಗೆ ಹೋಗೋಣ. ಹಾಂ, ಸಿದ್ದು ಎಲ್ಲೋದ? ಸಿದ್ದು ಬಂದರೆ ಕರ್ಕೊಂಡು ಹೊರಟಿರು ಬೇಗ, ನಾನು ಬರ್ತೀನಿ ಗಾಡಿ ತಗೊಂಡು ಹೋಗೋಣ.
ಗಾಡಿಲ ಮೂವರು ಬರಕ್ಕಾಗುತ್ತಾ? ನಮ್ಮ ಮನೆಯವ್ರದ್ದು ಅವ್ರ ಗಾಡಿ ತಗೊಂಬರ್ತಾರೆ, ನಾನು ನೀನು ಒಂದ್ ಗಾಡಿಲಿ ಹೋಗೋಣ. ನಮ್ಮ ಮನೆಯವ್ರು TVSನಾಗೆ ಅವ್ರು ಬರ್ತಾರೆ.
ಹ್ಞೂ ಸರಿ ಆಯಿತು, ಹಂಗೆ ಮಾಡೋಣ. ಸರಿ, ನಾನು ಬರಲಾ?
ಇರೋಣ, ತಿಂಡಿ ತಿಂಬಂತೆ, ತಿಂಡಿ ತಿನ್ಕೊಂಡು ಹೋಗು.
ಬೇಡ ನಂದಿನಿ, ಹೋಗಿ ನಿಮ್ಮ ಅತ್ತಿಗೆ ಅಲ್ಲೇ ಮಾಡಿದಾಳೆ, ಹೋಗಿ ತಿಂತೀನಿ.
ಮಧು ನಡಿ, ನಾವ್ ಒಳಗೆ ಹೋಗೋಣ, ನಮ್ಗೆ ಇನ್ನೇನ್ ಕೆಲಸ. ಹಾ, ನಾವು ಇದಕ್ಕೂ ಸಂಬಂಧ ಇಲ್ಲ ಮಂಗೆ ಮಾತಾಡ್ತಾರೆ.
ಏನು ನಂದಿನಿ, ನಿಮ್ಮ ಅತ್ತೆ ಹಿಂಗಾಡ್ತಾರೆ? ಅಲ್ಲ, ನೀವು ದುಡ್ದಿರತ್ತಾನೆ ಇದು? ಹಾಂ, ಇವರೇನಾದರೂ ದುಡ್ಡು ಕೊಟ್ಟವ್ರ? ಮನು ಮತ್ತು ಮಧು ಅವರೆಲ್ಲ ದುಡ್ದಿರೋದಾ? ಹಾಂ, ಅಥವಾ ನಿನ್ನ ಗಂಡದ್ದು ನಿಂದು ಇಬ್ರದೇನ ದುಡ್ಡು ಇದರಲ್ಲಿ?
ಅಯ್ಯೋ ಅಣ್ಣ, ಅವ್ರು ದುಡ್ದಿರೋದು ಅವ್ರ ಖರ್ಚಿಗೆ ಸಾಲಲ್ಲ, ಬಾಡಿಗೆ ಕಟ್ಟಕ್ಕಾಗಲ್ಲ ಅಂತಾನೆ. ಮತ್ತೀಗ ಮನೆಯಿಂದ ಆಚೆಗೆ ಹಾಕಿದ್ರು ಏನೇನೋ ಸುಳ್ಳು ಹೇಳ್ಕೊಂಡು ಬಂದು ಸೇರ್ಕೊಂಡವ್ರೆ. ಏನೋ ಹೋದ್ರೆ ಹೋಗ್ಲಿ ಬಿಡು ಅಂತ ಸುಮ್ಮನಾದ್ರೆ ಈಗ ನೋಡಿದ್ರೆ ಸೈಟಿಂಗೆ ಮನು ಹೆಸರು ಮಾಡಿಸ್ಬೇಕಂತೆ. ಅವನು ದೊಡ್ಡ ಲೋಫರ್ ನನ್ ಮಗ ಅವನು. ಹಾ, ಅವ್ನ ಬುದ್ಧಿ ಗೊತ್ತಲ್ಲ ನಿನಗೇನು, ಅವನು ಎಂತವನು ಅನ್ನೋದು.
ನಂಗೂ ಗೊತ್ತು ತಗ, ಅವ್ನು ಕಂಡ್ರೇನೆ ಆಗಲ್ಲ ನನಗೆ. ಹಾಂ.
ಸರಿ ಅಣ್ಣ, ಆಯ್ತು, ಬರ್ತೀವಿ.
ಸರಿ ಆಯ್ತಮ್ಮ, ಹೊರಟಿರಿ, ಹೋಗೋಣ.
ಅಣ್ಣ, ಇನ್ನೊಂದು ವಿಷಯ.
ಏನು ಹೇಳು?
ಏನೂ ಇಲ್ಲ ಅಣ್ಣ, ಅತ್ತಿಗೆ ಕರ್ಕೊಂಡು ನೀನು ಒಂದ್ಸಲ ತುಮಕೂರ್ಗೋ ಬೆಂಗಳೂರಿಗೋ ಎಲ್ಲಾದ್ರೂ ಹೋಗಿ ಡಾಕ್ಟರ್ ಹತ್ರ ತೋರ್ಸ್ಕೊಂಬಾರ್ರಿ ಅಣ್ಣ. ಮಕ್ಕಳು ಆಗಿಲ್ಲ ಅಂತ ಅದಕ್ಕೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ನೀನಂತೂ ಅವ್ರಿಗೆ ಸಪೋರ್ಟೇ ಮಾಡಲ್ಲಪ್ಪ. ಎಲ್ಲಾದ್ರೂ ಕರೆದ್ರೆ ಹೋಗಲ್ಲ ಅಂತೀಯಂತೆ. ದಯವಿಟ್ಟು ನನಗೋಸ್ಕರ ಹೋಗ್ಬಾ ಅಣ್ಣ.
ಅದಾ, ಅಯ್ಯೋ ನಾನು ಬ್ಯುಸಿ ಅಮ್ಮ, ಅದಕ್ಕೆ ಹೋಗೋಕ್ಕಾಗಿಲ್ಲ. ಸರಿ ಆಯಿತು, ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ತಗೋ.
ಸರಿ ಆಯ್ತಣ್ಣ, ಹೋಗ್ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.